ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಿದ ಪ್ರಕರಣ. ಬಳ್ಳಾರಿಯಲ್ಲಿರುವ ಯೂಟ್ಯೂಬರ್ ಸಮೀರ್ ಮನೆಗೆ ನೋಟಿಸ್ ಅಂಟಿಸಿದ ಪೊಲೀಸರು. ಯೂಟ್ಯೂಬರ್ ಸಮೀರ್ ಎಂಡಿಗೆ ಮಂಗಳೂರು ನ್ಯಾಯಾಲಯದಿಂದ ಜಾಮೀನು ಲಭಿಸಿದ್ದರೂ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ವಿಚಾರಣೆಗೆ ಹಾಜರಾಗದ ಹಿನ್ನೆಲೆಯಲ್ಲಿ ಪೊಲೀಸರು ಆತನ ಮನೆಗೆ ನೋಟಿಸ್ ಅಂಟಿಸಿ ಬಂದಿದ್ದಾರೆ. ಸಮೀರ್ ಎಂಡಿ ಕೋರ್ಟ್ಗೆ ನೀಡಿದ ವಿಳಾಸ ಬಳ್ಳಾರಿ ಜಿಲ್ಲೆಯ ಕೋಲ್ಬಜಾರ್ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿರುವ ಬಂಡಿಹಟ್ಟಿ ನಿವಾಸಕ್ಕೆ ಶುಕ್ರವಾರ ಸಂಜೆ ನೋಟಿಸ್ ನೀಡಲು ತೆರಳಿದಾಗ ಮನೆ ಬಾಗಿಲಿಗೆ ಬೀಗ ಹಾಕಿರುವುದು ಕಂಡುಬಂದಿತ್ತು. ಈ ಹಿನ್ನೆಲೆಯಲ್ಲಿ ಪೊಲೀಸರು ಮನೆ ಗೋಡೆಗೆ ನೋಟಿಸ್ ಅಂಟಿಸಿದ್ದಾರೆ. ಧರ್ಮಸ್ಥಳ ಪೊಲೀಸರು ಇಮೇಲ್ ಹಾಗೂ ಮೊಬೈಲ್ ನಂಬರ್ಗೆ ಸಂಪರ್ಕ ಮಾಡಿದರೂ ಯಾವುದೇ ಉತ್ತರ ಬಂದಿಲ್ಲ ಎನ್ನಲಾಗಿದೆ. ನೋಟಿಸ್ನಲ್ಲಿ ಆಗಸ್ಟ್ ಇಪ್ಪತ್ನಾಲ್ಕರಂದು ಧರ್ಮಸ್ಥಳ ಪೊಲೀಸ್ ಠಾಣೆ ಅಥವಾ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ತನಿಖೆಗೆ ಬರಲು ಸೂಚನೆ ನೀಡಿದ್ದಾರೆ. ಧರ್ಮಸ್ಥಳ ಪೊಲೀಸರು ಕೋರ್ಟ್ಗೆ ದಾಖಲೆ ಸಲ್ಲಿಸಿ ನಿರೀಕ್ಷಣಾ ಜಾಮೀನು ರದ್ದು ಮಾಡುವಂತೆ ಮನವಿ ಸಲ್ಲಿಸಿ ಬಂಧಿಸುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಮೊದಲಿಗೆ ಸೌಜನ್ಯ ವಿಡಿಯೋ ಮಾಡಿದಾಗ ಸಮೀರ್ ಎಂಡಿ ಮೇಲೆ ಕೋಲ್ಬಜಾರ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಆಗಲೂ ಇದೇ ಮನೆಗೆ ಬಂದಿದ್ದ ಪೊಲೀಸರು ನಂತರ ಬೆಂಗಳೂರಿಗೆ ತೆರಳಿ ನೋಟಿಸ್ ಕೊಟ್ಟಿದ್ದರು. ಸದ್ಯ ಈ ಮನೆಯಲ್ಲಿ ಸಮೀರ್ ದೂರದ ಸಂಬಂಧಿ ಅಕ್ಕ ಭಾವ ಈ ಮನೆಯಲ್ಲಿ ವಾಸವಿರುತ್ತಾರೆ. ಘಟನೆ ಬಳಿಕ ಕುಟುಂಬ ಸದಸ್ಯರು ಯಾರೂ ಈ ಮನೆಯಲ್ಲಿ ಇರಲಿಲ್ಲ.
ಅವರು ತಮ್ಮ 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 ನೀಡ್ತಾ ಇದ್ದಾರೆ.
ಎಷ್ಟು ದಿವಸ ಆಯ್ತು ಇಲ್ಲಿ ಬಂದು ನೋಡಿರಿ ನೀವು? ಅವತ್ತು ಬಂದಿರ್ದು ಯಾವಾಗಾರ? ಸಮೀರ್ ಸಮೀರ್ ಯಾವಾಗಿದ್ದರೆ ನೀವು ನೋಡಿದಾಗ?
ಹಾಂ, ಬಂದೆ ಸರ್. ಇವಾಗ ಸುಮಾರು ಆತು ಕಟ್ಟಿ ಇವಾಗ ಒಂದು ಹದಿನೈದು ವರ್ಷ ಆಯ್ತೇನು, ಹದಿನೈದು ವರ್ಷ ಹದಿನಾರು ವರ್ಷ ಆಗಿರ್ಬೋದು.
ಜಾಸ್ತಿ ಆಗೈತಪ್ಪ,
ಹುಡುಗ ಬಂದು ಹುಡುಗ
ಹಾಂ,
ಜಾಸ್ತಿ ಆಗೈತೆ ಎಲ್ಲ ಸರ್. ಒಂದು ಇಪ್ಪತ್ತು ವರ್ಷ ಆಯ್ತು ಅವರು ಕಟ್ಟಿ ಮನೆ.
ಹ್ಞೂ
ನಮ್ಮ ಮಕ್ಕಳು ಇನ್ನೂ ಸಣ್ಣರಿದ್ರು.
ಅವನು ನೋಡಿರ ನೀವು ಇವರ
ಸಣ್ಣ
ಸಣ್ಣ ಹುಡುಗ ಇಲ್ಲೇ ಬೆಳೆದ.
ಯೂಟ್ಯೂಬರ್?
ಸಣ್ಣ ಹುಡುಗ ಸರ್ ಅವನು.
ಚೂರು ಇಲ್ಲಿ ಬರ್ರಿ, ಮಾತಾಡ್ತೀವಿ. ಏನ ಏನಾಗಿದೆ ಅಂತ ಹೇಳ್ರಿ ಅಷ್ಟೇ. ಅಲ್ಲೇ ನಾವು ಬರ್ತೀವಿ, ನಾನೇ ಬರ್ತೀನಿ.
ಇಲ್ಲ ಸರ್.
ಅಲ್ಲ ಸರ್, ಅವರು ಸಣ್ಣ ಹುಡುಗರು ಅವರು.
ಮಾತಾಡ. ಹತ್ರ ಧರ್ಮಸ್ಥಳದ.